ನಮಸ್ತೆ ಎಲ್ಲರಿಗೂ. ಕಳೆದ ತರಗತಿಯಲ್ಲಿ ನಾವು ರಜಪೂತರ ಪ್ರಮುಖ ರಾಜವಂಶಗಳ ಕುರಿತು ಹಾಗೆ ಪ್ರಸಿದ್ಧ ರಾಜರ ಕುರಿತು ತಿಳಿದುಕೊಂಡಿದ್ದೆವು. ಹಾಗೆ ಇಂದಿನ ತರಗತಿಯಲ್ಲಿ ನಾವು ರಜಪೂತರ ಕಾಲದ ಸಾಹಿತ್ಯದ ಕುರಿತು ತಿಳಿದುಕೊಳ್ಳೋಣ. ಹಾಗೆ ಇಂದಿನ ಪರೀಕ್ಷೆಯಲ್ಲಿ ಯಾವ ರೀತಿಯಲ್ಲಿ ಕ್ವಶನ್ಗಳು ಈ ರಜಪೂತರ ಸಾಹಿತ್ಯದ ಕುರಿತು ಬಂದಿದ್ದವು ಎಂಬ ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಈ ತರಗತಿಯನ್ನು ನಾವು ಮುಂದುವರಿಸೋಣ. ಹಾಗೆ ಯಾವೆಲ್ಲ ಕೃತಿಗಳು ನಮ್ಮ ಮುಂಬರುವ ಪರೀಕ್ಷೆಗಳಿಗೆ ಉಪಯುಕ್ತವಾಗುತ್ತವೆ ಎಂಬ ಅಂಶವನ್ನು ಸಹ ಈ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಈ ತರಗತಿಯಿಂದ ನಾವೆಲ್ಲರೂ GPSTR, PSTR, HSTR, PU lecture ಹಾಗೆ TET, KSET ಹಲವಾರು ಥರದ ಎಕ್ಸಾಮ್ಗಳಿಗೆ ಈ ತರಗತಿಯಿಂದ ಕೆಲವೊಂದಿಷ್ಟು ಪ್ರಶ್ನೆಗಳು ಬರುವ ಸಾಧ್ಯತೆ ಇರ್ತವೆ. ರಜಪೂತರ ಕಾಲದ ಸಾಹಿತ್ಯದ ಕುರಿತು ಕೆಲವೊಂದಿಷ್ಟು ಪ್ರಶ್ನೆಗಳು ಬರುವ ಸಾಧ್ಯತೆಯಿಂದ ಈ ಟಾಪಿಕ್ಕು ನಮ್ಮ ಕಲಿಕೆಯನ್ನು ಉತ್ತಮಗೊಳಿಸುತ್ತದೆ. ಸೊ ಆ ನಿಟ್ಟಿನಲ್ಲಿ ಈ ತರಗತಿಯನ್ನು ಪ್ರತಿಯೊಬ್ಬರೂ ನೋಡಲೇಬೇಕಾಗಿರುತ್ತದೆ. ಸೊ ನಾವು ಈ ತರಗತಿಯನ್ನು ಸ್ಟಾರ್ಟ್ ಮಾಡುವ. ಹಾಗೆ ಮೊದಲ ಪ್ರಶ್ನೆ 2018ರ KSET ಪರೀಕ್ಷೆಯಲ್ಲಿ ಕೇಳಿದ ಪ್ರಶ್ನೆ. 2018ರ KSET Karnataka State Eligibility Test assistant professor ಆಗುವ ಆಕಾಂಕ್ಷಿಗಳಿಗೆ ಈ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಅಂತಹ ಪರೀಕ್ಷೆಯಲ್ಲಿ 2018ರಲ್ಲಿ ಕೇಳಿದ ಪ್ರಶ್ನೆ ಯಾವುದರ ಕುರಿತು? ರಜಪೂತರ ಸಾಹಿತ್ಯದ ಕುರಿತು. ರಜಪೂತರ ಕಾಲದ ಸಾಹಿತ್ಯದ ಕುರಿತು 2018ರ KSET ಪರೀಕ್ಷೆಯಲ್ಲಿ ಕೇಳಿದ ಪ್ರಶ್ನೆ, ಕವಿಗಳು ಮತ್ತು ಅವರ ಕೃತಿಗಳನ್ನು ಸರಿಯಾಗಿ ಹೊಂದಿಸುವುದು. ಎ ಸೆಕ್ಷನ್ನು ವಾಗ್ಭಟ. ಈ ವಾಗ್ಭಟ ಗುಪ್ತರ ಕಾಲದಲ್ಲಿ ಬರುವ ಪ್ರಸಿದ್ಧ ಕವಿ ವಾಗ್ಭಟ. ಪಾಲಕಾಪ್ಯ, ಸಂಧ್ಯಾಕರ ನಂದಿ, ಪದ್ಮಗುಪ್ತ. ಹಾಗೆ ಬಿ ಸೆಕ್ಷನಲ್ಲಿ ಹಸ್ತ ಆಯುರ್ವೇದ, ಅಷ್ಟಾಂಗ ಹೃದಯ, ನವಸಾಹಸಾಂಗ ಚರಿತ, ರಾಮಚರಿತ. ಎ ಸೆಕ್ಷನಲ್ಲಿ ಪ್ರಮುಖ ಕವಿಗಳು, ಹಾಗೆ ಬಿ ಸೆಕ್ಷನಲ್ಲಿ ಪ್ರಮುಖ ಕೃತಿಗಳು, ಅವು ಯಾವ ಕವಿಗಳಿಗೆ ಸಂಬಂಧಿಸಿದವು ಎಂಬುದನ್ನು ನಾವು ಹೊಂದಿಸಬೇಕಾಗಿರುತ್ತದೆ. ಇಂಥ ಪ್ರಶ್ನೆಯನ್ನು KSET ಪರೀಕ್ಷೆಯಲ್ಲಿ 2018ರಲ್ಲಿ ಕೇಳಿದರು.
ವಾಗ್ಭಟನ ಕೃತಿ ಅಷ್ಟಾಂಗ ಹೃದಯ. ವಾಗ್ಭಟನ ಕೃತಿ ಅಷ್ಟಾಂಗ ಹೃದಯ. ಹಾಗೆ ಪಾಲಕಪ್ಯ ಹಸ್ತ ಆಯುರ್ವೇದ, ಸಂಧ್ಯಾಕರನಂದಿ ರಾಮಚರಿತ, ಪದ್ಮಗುಪ್ತ ನವಸಾಹಸಂಕ ಚರಿತ. ಈ ಪದ್ಮಗುಪ್ತ ರಜಪೂತರ ಕಾಲದಲ್ಲಿ ಬರುವ ಒಬ್ಬ ಶ್ರೇಷ್ಠ ಕವಿ. ರಜಪೂತರ ಕಾಲದಲ್ಲಿ ಬರುವ ಶ್ರೇಷ್ಠ ಕವಿ ಯಾರು? ಈ ಪದ್ಮಗುಪ್ತ. ಈ ಪದ್ಮಗುಪ್ತ ಬರೆದ ಕೃತಿ ನವಸಾಹಸಾಂಕ ಚರಿತ. ಹಾಗೆ ಪದ್ಮಗುಪ್ತನ ಕೃತಿ ನವಸಾಹಸಾಂಕ ಚರಿತ. ನವಸಾಹಸಾಂಕ ಚರಿತ. ಪದ್ಮಗುಪ್ತನು ಪರಮಾರ ರಾಜವಂಶದ ರಾಜನಾದ ಸಿಂಧೂರಾಜನ, ಯಾರು? ಈ ಪದ್ಮಗುಪ್ತ ಪರಮಾರ ರಾಜವಂಶದ ರಾಜನಾದ ಸಿಂಧೂರಾಜನ ಆಸ್ಥಾನದಲ್ಲಿ ಕವಿಯಾಗಿದ್ದನು. ಯಾರು ಈ ಪದ್ಮಗುಪ್ತ? ಪರಮಾರರ ರಜಪೂತ ಮನೆತನದಲ್ಲಿ ಬರುವ ಪರಮಾರರ ಆಸ್ಥಾನದಲ್ಲಿ ಇರ್ತಾನೆ. ಯಾವ ರಾಜನ ಆಶ್ರಯದಲ್ಲಿ ಅಂದರೆ ಸಿಂಧೂರಾಜನ ಆಸ್ಥಾನದ ಕವಿಯಾಗಿರ್ತಾನೆ ಈ ಪದ್ಮಗುಪ್ತ. ಪದ್ಮಗುಪ್ತನ ಮತ್ತೊಂದು ಹೆಸರು ಪರಿಮಲ. ಪದ್ಮಗುಪ್ತನ ಮತ್ತೊಂದು ಹೆಸರು ಪರಿಮಲ. ಹಾಗೆ ಈ ಪದ್ಮಗುಪ್ತ 10ನೇ ಶತಮಾನದ ಪ್ರಸಿದ್ಧ ಸಂಸ್ಕೃತ ಕವಿ. ಈ ಪದ್ಮಗುಪ್ತ 10ನೇ ಶತಮಾನದ ರಜಪೂತರ ಕಾಲದಲ್ಲಿನ ಪ್ರಮುಖ ಸಂಸ್ಕೃತ ಕವಿ ಯಾರು? ಪದ್ಮಗುಪ್ತ. ಈ ಪದ್ಮಗುಪ್ತ ಪಾರಮಾರರ ರಾಜನಾದ ಸಿಂಧೂರಾಜನ ಆಶ್ರಯದಲ್ಲಿ ಪ್ರಸಿದ್ಧ ಕವಿಯಾಗಿ ಗುರುತಿಸಿಕೊಂಡಿರ್ತಾನೆ. ಹಾಗೆ ಇವನು ಸಂಸ್ಕೃತ ಕವಿ. ಇವನು ಪದ್ಮಗುಪ್ತನು ನವಸಾಹಸಾಂಕ ಚರಿತ ಎಂಬ ಕೃತಿಯನ್ನು ರಚಿಸ್ತಾನೆ. ಈ ನವಸಾಹಸಾಂಕ ಚರಿತ ಕೃತಿಯು ತನ್ನ ಆಶ್ರಯದಾತನಾದ ಸಿಂಧೂರಾಜನ ಸಾಹಸ ಮತ್ತು ಆತನ ಪತ್ನಿ ನಾಗಿಣಿಯೊಂದಿಗಿನ ಪ್ರೇಮಕಥೆಯನ್ನು ವಿವರಿಸುತ್ತದೆ. ನಾಗಿಣಿಯೊಂದಿಗಿನ ಪ್ರೇಮಕಥೆ ಹಾಗೆ ಸಿಂಧೂರಾಜನ ದಿಗ್ವಿಜಯಗಳನ್ನು, ಸಾಧನೆಗಳನ್ನು ಕುರಿತು ಈ ಪದ್ಮಗುಪ್ತನ ನವಸಾಹಸಾಂಕ ಚರಿತೆ ತಿಳಿಸುತ್ತದೆ. ಹಾಗೆ ಪಾರಮಾರರ ಇತಿಹಾಸದ ಬಗ್ಗೆ ಸಹ ಈ ಕೃತಿ ತಿಳಿಸುತ್ತದೆ. ಹಾಗೆ ವಾಗ್ಭಟನ ಕೃತಿ ಅಷ್ಟಾಂಗ ಹೃದಯ. ಈ ವಾಗ್ಭಟ ಗುಪ್ತರ ಕಾಲದಲ್ಲಿನ ಪ್ರಸಿದ್ಧ ಕವಿಗಳಲ್ಲಿ ಒಬ್ಬನು. ಹಾಗೆ ಇವನು ಅಷ್ಟಾಂಗ ಹೃದಯ ಮತ್ತು ಅಷ್ಟಾಂಗ ಸಂಗ್ರಹ ಎಂಬ ಕೃತಿಗಳನ್ನು ರಚಿಸ್ತಾನೆ. ಈ ವಾಗ್ಭಟ ಗುಪ್ತರ ಕಾಲದಲ್ಲಿನ ಪ್ರಸಿದ್ಧ ಕವಿ. ಈತನ ಪ್ರಮುಖ ಕೃತಿಗಳು ಯಾವುವಂದರೆ ಅಷ್ಟಾಂಗ ಹೃದಯ, ಅಷ್ಟಾಂಗ ಸಂಗ್ರಹ, ಹಾಗೆ ಪಾಲಕಪ್ಯ ಹಸ್ತಾಯುರ್ವೇದ ಎಂಬ ಕೃತಿಯನ್ನು ರಚಿಸ್ತಾನೆ. ಪಾಲಕಪ್ಯ ಹಸ್ತ ಆಯುರ್ವೇದ. ಹಾಗೆ ಸಂಧ್ಯಾಕರನಂದಿ ರಾಮಚರಿತ ಎಂಬ ಕೃತಿಯನ್ನು ರಚಿಸ್ತಾನೆ. ಸಂಧ್ಯಾಕರನಂದಿ ರಾಮಚರಿತ. ನಮಗೆ ರಜಪೂತರ ಕಾಲದಲ್ಲಿನ ಪ್ರಮುಖ ಕವಿ ಯಾರು? ಪದ್ಮಗುಪ್ತ. ಅವನ ಕೃತಿ ಯಾವುದು? ನವಸಾಹಸಾಂಕ ಚರಿತ. ಈತನು ಪದ್ಮಗುಪ್ತನು ಪಾರಮಾರ ರಾಜನಾದ ಸಿಂಧೂರಾಜನ ಆಶ್ರಯದಲ್ಲಿರುತ್ತಾನೆ. ಹಾಗೆ ಈ ನವಸಾಹಸಾಂಕ ಚರಿತೆಯು ಪದ್ಮಗುಪ್ತನ ಆಶ್ರಯದಾತನಾದ ಸಿಂಧೂರಾಜನ ವಿಜಯ ಮತ್ತು ಅವನ ಪತ್ನಿಯಾದ ಸಿಂಧೂರಾಜನ ಪತ್ನಿಯಾದ ನಾಗಿಣಿಯೊಂದಿಗಿನ ಪ್ರೇಮ ಕಥೆಯನ್ನು ಒಳಗೊಂಡಿರ್ತದೆ. ಹಾಗೆ ಪಾರಮಾರರ ಐತಿಹಾಸಿಕ ಹಿನ್ನೆಲೆಯನ್ನು, ಐತಿಹಾಸಿಕ ಮಾಹಿತಿಯನ್ನು ಸಹ ಹೊಂದಿರ್ತದೆ. ಹಾಗೆ ಮುಂದಿನ ಪ್ರಶ್ನೆ 2018ರಲ್ಲಿ, ಮತ್ತೆ 2018ರಲ್ಲಿ ಕೆಸೆಟ್ ಪರೀಕ್ಷೆಯಲ್ಲಿ ಕೇಳಿದ ಪ್ರಶ್ನೆ. ಕೆಸೆಟ್ ಪರೀಕ್ಷೆಯಲ್ಲಿ ಕೇಳಿದ ಪ್ರಶ್ನೆ ಶೂದ್ರಕ. ಶೂದ್ರಕ ಇವನು ಗುಪ್ತರ ಕಾಲದಲ್ಲಿ ಬರುವ ಒಬ್ಬ ಶ್ರೇಷ್ಠ ಕವಿ. ಈ ಭಾರವಿ ರಜಪೂತರ ಕಾಲದಲ್ಲಿ ಬರುವ ಒಬ್ಬ ಶ್ರೇಷ್ಠ ಕವಿ. ಹಾಗೆ ದಂಡಿ ಇವನು ಸಹ ಗುಪ್ತರ ಕಾಲದಲ್ಲಿ ಬರುವ ಕವಿ. ಹಾಗೆ ಕಾಮುಂಡಕ ಇವನು ಸಹ ಗುಪ್ತರ ಕಾಲದಲ್ಲಿ ಬರುವ ಒಬ್ಬ ಕವಿ, ಶ್ರೇಷ್ಠ ಕವಿಗಳಲ್ಲಿ ಒಬ್ಬನು. ಈ ಶೂದ್ರಕನ ಕೃತಿ ಮೃಚ್ಛಕಟಿಕ. ಹಾಗೆ ಭಾರವಿ ಕೀರ್ತಾರ್ಜುನೇಯ, ಭಾರವಿಯ ಕೃತಿ ಕೀರ್ತಾರ್ಜುನೇಯ. ಹಾಗೆ ದಂಡಿ ಕಾವ್ಯಾದರ್ಶ, ಕಾಮುಂಡಕ ನೀತಿಸಾರ, ಕಾಮುಂಡಕ ನೀತಿಸಾರ, ಶೂದ್ರಕ ಮೃಚ್ಛಕಟಿಕ, ದಂಡಿ ಕಾವ್ಯಾದರ್ಶ, ಕಾಮುಂಡಕ ನೀತಿಸಾರ, ಭಾರವಿ ಕೀರ್ತಾರ್ಜುನೇಯ. ಹಾಗೆ ಶೂದ್ರಕ. ಈ ಶೂದ್ರಕನ ಕೃತಿ ಯಾವುದು? ಗುಪ್ತರ ಕಾಲದಲ್ಲಿನ ಪ್ರಸಿದ್ಧ ಕವಿಗಳಲ್ಲಿ. ಹಾಗೆ ಈತನನ್ನು ನಾವು ಅಭೀರ ರಾಜನೆಂದು ನಂಬಲಾಗಿದೆ. ಅಭೀರ ರಾಜ, ಶೂದ್ರಕ ಒಬ್ಬ ಪೌರಾಣಿಕ ವ್ಯಕ್ತಿ, ಹಾಗೆ ಅಭೀರ ರಾಜನಾಗಿದ್ದನು. ಅಭೀರ ಎಂಬ ಹೆಸರಿನಿಂದ ಗುರುತಿಸಿಕೊಂಡಿದ್ದ ಒಬ್ಬ ರಾಜ. ಹಾಗೆ ಈ ಶೂದ್ರಕ ಗುಪ್ತರ ಕಾಲದಲ್ಲಿ ಬರುವ ಒಬ್ಬ ಶ್ರೇಷ್ಠ ಕವಿ. ಈ ಶೂದ್ರಕನ ಪ್ರಮುಖ ಕೃತಿಯಾದ ಮೃಚ್ಛಕಟಿಕ, ಈ ಕೃತಿಯು ಪ್ರೇಮ, ಸಾಮಾಜಿಕ ವರ್ಗಗಳು ಅಂದರೆ ಜಾತಿ, ಧರ್ಮ, ಹಾಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಈ ಎಂತಹ ಸಾಮಾಜಿಕ ವರ್ಗಗಳ ಕುರಿತು ಈ ಕೃತಿ ತಿಳಿಸ್ತದೆ. ಹಾಗೆ ರಾಜಕೀಯ ಕುತಂತ್ರಗಳ ಕುರಿತು ವಿವರಿಸ್ತದೆ. ರಾಜಕೀಯ ಪಿತೂರಿಗಳ ಕುರಿತು, ಕುತಂತ್ರಗಳ ಕುರಿತು ಈ ಕೃತಿ ತಿಳಿಸ್ತದೆ. ಯಾವ ಕೃತಿ? ಶೂದ್ರಕ ಬರೆದ ಮೃಚ್ಛಕಟಿಕ. ಮೃಚ್ಛಕಟಿಕ ಪದದ ಅರ್ಥ ಮಣ್ಣಿನ ಬಂಡಿ. ಮೃಚ್ಛಕಟಿಕ ಪದದ ಅರ್ಥ ಮಣ್ಣಿನ ಬಂಡಿ ಅಂತ ಅರ್ಥ. The little clay cart, the little clay cart ಎಂಬ ಅರ್ಥವನ್ನು ಈ ಮೃಚ್ಛಕಟಿಕ ಹೊಂದಿದೆ. ಮೃಚ್ಛಕಟಿಕ. ಹಾಗೆ ಮುಂದಿನದಾಗಿ ಶೂದ್ರಕನು, ಆವಾಗಲೇ ಹೇಳಿದಾಗ, ಹಿಂದೆ ಹೇಳಿದ ಹಾಗೆ ಶೂದ್ರಕನು ಸ್ವತಃ ರಾಜನಾಗಿದ್ದು, ಸಾಮಾನ್ಯ ಶಕವರ್ಷ 3ನೇ ಶತಮಾನದಲ್ಲಿ ಆಳ್ವಿಕೆ ನಡೆಸಿದ ಅಭೀರ ರಾಜನೆಂದು ನಂಬಲಾಗಿದೆ. ಯಾರು? ಈ ಶೂದ್ರಕನ ಇನ್ನೊಂದು ಹೆಸರು ಅಭೀರ. ಈ ಅಭೀರ ರಾಜನೆಂದು ಗುರುತಿಸಿಕೊಂಡಿರ್ತಾನೆ. ಯಾರು? ಈ ಶೂದ್ರಕ ರಾಜನಾಗಿದ್ದು ಸಾಮಾನ್ಯ ಶಕವರ್ಷ 3ನೇ ಶತಮಾನದಲ್ಲಿ ಆಳ್ವಿಕೆ ನಡೆಸಿದ ಅಭೀರ ರಾಜನೆಂದು ನಂಬಲಾಗಿದೆ. ಅಭೀರ ರಾಜ.
ನೆಕ್ಸ್ಟು ದಂಡಿ. ದಂಡಿಯ ಕೃತಿ ಕಾವ್ಯಾದರ್ಶ. ದಂಡಿಯು ಪ್ರಾಚೀನ ಭಾರತದ ಮಹಾನ್ ಕವಿಗಳಲ್ಲಿ ಒಬ್ಬನು. ಈತನ ಕಾವ್ಯಾದರ್ಶ ಕೃತಿಯು ಅಲಂಕಾರಕ್ಕೆ ಸಂಬಂಧಿಸಿದ ಅಲಂಕಾರ ಗ್ರಂಥವಾಗಿದೆ. ಹಾಗೆ ಅಲಂಕಾರಗಳಿಗೆ ಸಂಬಂಧಿಸಿದ ಗ್ರಂಥವಾಗಿದೆ. ಈ ಕೃತಿಯು ಕಾವ್ಯದ ಅಲಂಕಾರಗಳು, ಗುಣಗಳು, ಶೈಲಿಗಳ ಕುರಿತು ವಿವರಿಸುತ್ತದೆ. ಈ ದಂಡಿ ಬರೆದ ಕಾವ್ಯಾದರ್ಶ ಕೃತಿಯು ಅಲಂಕಾರಗಳು ಯಾವ ರೀತಿ ಇರಬೇಕು, ಅವುಗಳ ಗುಣಗಳು ಯಾವ ರೀತಿ ಇರಬೇಕು, ಹಾಗೆ ಅಲಂಕಾರಗಳನ್ನು ರಚಿಸುವಾಗ ಯಾವ ಶೈಲಿಯಿಂದ ರಚಿಸಬೇಕು ಎಂಬ ಅಂಶವನ್ನು ಈ ದಂಡಿ ಬರೆದ ಕಾವ್ಯಾದರ್ಶವು ಒಳಗೊಂಡಿದೆ. ಹಾಗೆ ದಂಡಿಯು ರಚಿಸಿದ ಇತರ ಕೃತಿಗಳು, ಇತರ ಪ್ರಮುಖ ಕೃತಿಗಳು ಯಾವುವು ಅಂದರೆ ಅವಂತಿ ಸುಂದರಿ, ದಶಕುಮಾರ ಚರಿತೆ. ಈ ದಂಡಿಯ ಕೃತಿಗಳು ಪ್ರಮುಖ ಕೃತಿಗಳಲ್ಲಿ ಕಾವ್ಯಾದರ್ಶವೂ ಒಂದು. ಹಾಗೆ ಇತರ ಪ್ರಮುಖ ಕೃತಿಗಳೆಂದರೆ ಅವಂತಿ ಸುಂದರಿ, ದಶಕುಮಾರ ಚರಿತೆ ಹಾಗೆ ಅವಂತಿ ಸುಂದರಿ. ಮುಂದಿನದಾಗಿ ಭಾರವಿಯ ಕೀರ್ತಾರ್ಜುನೇಯ. ಭಾರವಿಯ ಕೀರ್ತಾರ್ಜುನೇಯ. ಈ ಭಾರವಿ ರಜಪೂತರ ಕಾಲದ ಪ್ರಸಿದ್ಧ ಕವಿಗಳಲ್ಲಿ ಒಬ್ಬನಾಗಿರ್ತಾನೆ. ಅಂತಹ ಭಾರವಿಯ ಕುರಿತು 2018ರಲ್ಲಿ ಕೆಲವೊಂದಿಷ್ಟು 4 ಕವಿಗಳ ಕೊಟ್ಟು ಅವುಗಳ ಕವಿಗಳ ಹಾಗೆ ಅವರುಗಳ ಕೃತಿಗಳನ್ನು ಕೊಟ್ಟು ಹೊಂದಿಸಿ ಬರೆಯಿರಿ ಅಂತ ಪ್ರಶ್ನೆ ಕೇಳಿದರು. ಅಂತಹ ಪ್ರಶ್ನೆಯಲ್ಲಿ ಈ ಭಾರವಿಯ ಕೃತಿಯು ಒಂದು. ಹಾಗೆ ಭಾರವಿಯ ಕೃತಿ ಕೀರ್ತಾರ್ಜುನೇಯ, ಭಾರವಿಯ ಕೃತಿ ಕೀರ್ತಾರ್ಜುನೇಯ. ಈ ಕೃತಿಯು ಮಹಾಭಾರತದ ಕಥೆಯನ್ನು ಆಧರಿಸಿದೆ. ಯಾವ ಕೃತಿ ಮಹಾಭಾರತದ ಕಥೆಯನ್ನು ಆಧರಿಸಿದೆ? ಈ ಭಾರವಿ ಬರೆದ ಕೀರ್ತಾರ್ಜುನೇಯ ಕೃತಿಯು ಮಹಾಭಾರತದ ಕಥೆಯನ್ನು ಆಧರಿಸಿದೆ. ಅರ್ಜುನನು ಶಿವನಿಂದ, ಈ ಕೃತಿ ಯಾವ ಅಂಶವನ್ನು ಒಳಗೊಂಡಿದೆ ಅಂದರೆ ಅರ್ಜುನನು ಶಿವನಿಂದ ಪಾಶುಪತಾಸ್ತ್ರ, ಈ ಅರ್ಜುನನು ಶಿವನಿಂದ ಪಾಶುಪತಾಸ್ತ್ರ ಪಡೆಯಲು ತಪಸ್ಸು ಮಾಡುತ್ತಿದ್ದಾಗ, ಶಿವನಿಂದ ಪಾಶುಪತಾಸ್ತ್ರವನ್ನು ಪಡೆಯಲು ತಪಸ್ಸು ಮಾಡುತ್ತಿದ್ದಾಗ ಶಿವನು ಕಿರಾತ ಅಥವಾ ಬೇಟೆಗಾರನ ವೇಷದಲ್ಲಿ ಬಂದು ಅರ್ಜುನನನ್ನು ಪರೀಕ್ಷಿಸುವಲ್ಲಿ ನಡೆಯುವ ಘಟನೆಯನ್ನು ಆಧರಿಸಿದೆ. ಶಿವನು ಅರ್ಜುನನ್ನು ಪರೀಕ್ಷಿಸುವಾಗ ನಡೆಯುವ ಘಟನೆ ಹಾಗೆ ಯುದ್ಧವನ್ನು ಈ ಕೃತಿ ಒಳಗೊಂಡಿದೆ. ಅರ್ಜುನ ಮತ್ತು ಶಿವನ ನಡುವೆ ನಡೆಯುವ ಯುದ್ಧದ ಪ್ರಸಂಗವನ್ನು, ದೃಶ್ಯವನ್ನು ಈ ಕೃತಿ ಒಳಗೊಂಡಿದೆ. ಭಾರವಿಯ ಕಿರಾತ it means ಬೇಟೆಗಾರ, ಅರ್ಜುನ ಕಿರಾತ ಮತ್ತು ಕಿರಾತನ ವೇಷದಲ್ಲಿ ಬಂದ ಶಿವನ ಮತ್ತು ಅರ್ಜುನನ ನಡುವೆ ನಡೆಯುವ ಯುದ್ಧದ ಸನ್ನಿವೇಶವನ್ನು ಈ ಕೃತಿಯು ಒಳಗೊಂಡಿದೆ. ಹಾಗೆ ಕಾಮುಂಡಕನ ಕೃತಿ ನೀತಿಸಾರ. ಈ ಕೃತಿಯು ರಾಜನ ಕರ್ತವ್ಯಗಳು, ರಾಜ್ಯಭಾರ, ಶತ್ರುಗಳ ನೀತಿ, ರಾಯಭಾರಿಯ ಕಾರ್ಯಗಳು, ಸೇನೆ, ತೆರಿಗೆ, ನ್ಯಾಯಗಳ ಬಗ್ಗೆ.
ನ್ಯಾಯಗಳ ಬಗ್ಗೆ ಮಾಹಿತಿ ನೀಡುತ್ತದೆ. ಈ ಕೃತಿಯು 18 ವಿಭಾಗಗಳನ್ನು, 18 ಭಾಗಗಳನ್ನು ಹೊಂದಿದೆ. ಯಾವ ಕೃತಿ? ಕಾಮುಂಡಕನ ನೀತಿಸಾರ ಕೃತಿಯು ರಾಜನ ಕರ್ತವ್ಯಗಳು ಯಾವ ರೀತಿ ಇರಬೇಕು, ರಾಜನಿಗಿರಬೇಕಾದ ಲಕ್ಷಣಗಳು, ಹಾಗೆ ರಾಜನ ಕರ್ತವ್ಯಗಳು, ರಾಜ್ಯಭಾರವನ್ನು ಮಾಡುವ ರೀತಿ, ಶತ್ರುಗಳನ್ನು ಎದುರಿಸುವ ನೀತಿ, ರಾಯಭಾರಿಯ ಕಾರ್ಯಗಳು ಯಾವೆಲ್ಲ, ಹಾಗೆ ಸೇನೆಯನ್ನು ಯಾವ ರೀತಿ ಕಟ್ಟಬೇಕು, ತೆರಿಗೆ, ನ್ಯಾಯಗಳ ಬಗ್ಗೆ ಯಾವ ರೀತಿ ತೀರ್ಮಾನಗಳನ್ನು ಕೈಗೊಳ್ಳಬೇಕು ಎಂಬ ಅಂಶಗಳನ್ನು ಈ ಕಾಮುಂಡಕನ ನೀತಿಸಾರ ಒಳಗೊಂಡಿದೆ. ಈ ಕೃತಿಯು ಒಟ್ಟು 19 ವಿಭಾಗಗಳನ್ನು ಒಳಗೊಂಡಿದೆ. ಕಾಮುಂಡಕನು ಗುಪ್ತರ ಕಾಲದಲ್ಲಿನ ಪ್ರಮುಖ ಕವಿಗಳಲ್ಲಿ ಒಬ್ಬನು. ಕಾಮುಂಡಕನು ಗುಪ್ತರ ಕಾಲದಲ್ಲಿನ ಒಬ್ಬ ಪ್ರಮುಖ ಕವಿಗಳಲ್ಲಿ ಒಬ್ಬನು. ಮುಂದಿನದಾಗಿ 2018ರ ಕೆಸೆಟ್ ಪರೀಕ್ಷೆಯಲ್ಲಿ ಕೇಳಿದ ಪ್ರಶ್ನೆ, ಬಿಲ್ಲಣ. ಈ ಬಿಲ್ಲಣ ಕಲ್ಯಾಣ ಚಾಲುಕ್ಯರ ಪ್ರಮುಖ ಅರಸನಾದ ಆರನೇ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿ ಕವಿಯಾಗಿರುತ್ತಾನೆ ಈ ಬಿಲ್ಲಣ. ಹಾಗೆ ಹೇಮಚಂದ್ರ ಜೀಮೂತ ವಾಹನ, ಮಹಾವೀರಾಚಾರ್ಯ. ಆ ಕಡೆ ಈ ಕೃತಿಗಳ ಭಾಗದಲ್ಲಿ ಕುಮಾರಪಾಲಚರಿತ ಈ ಕೃತಿಯನ್ನು ಹೇಮಚಂದ್ರ ರಚನೆ ಮಾಡ್ತಾನೆ. ಕುಮಾರಪಾಲಚರಿತ, ವಿಕ್ರಮಾಂಕ ದೇವಚರಿತ ಬರೆದವರು ಬಿಲ್ಲಣ. ವ್ಯವಹಾರ ಮಾತೃಕ ಜೀಮೂತ ವಾಹನ, ಗಣಿತ ಸಾರ ಸಂಗ್ರಹ ಈ ಕೃತಿಯು ಭಾರತದಲ್ಲೇ ಗಣಿತಕ್ಕೆ ಸಂಬಂಧಿಸಿದ ಮೊಟ್ಟ ಮೊದಲ ಕೃತಿ. ಯಾವ ಕೃತಿ? ಮಹಾವೀರಾಚಾರ್ಯ ರಚಿಸಿದ ಗಣಿತ ಸಾರ ಸಂಗ್ರಹ ಕೃತಿಯು ಗಣಿತಶಾಸ್ತ್ರಕ್ಕೆ ಸಂಬಂಧಿಸಿದ ಮೊಟ್ಟ ಮೊದಲ ಭಾರತೀಯ ಗ್ರಂಥ ಯಾವುದಂದ್ರೆ ಮಹಾವೀರಾಚಾರ್ಯ ಬರೆದ ಗಣಿತ ಸಾರ ಸಂಗ್ರಹ. ಬಿಲ್ಲಣನ ಕೃತಿ ವಿಕ್ರಮಾಂಕ ದೇವಚರಿತ, ಹೇಮಚಂದ್ರನ ಕೃತಿ ಕುಮಾರಪಾಲ ಚರಿತ, ಜೀಮೂತವಾಹನ ಕೃತಿ ವ್ಯವಹಾರ ಮಾತೃಕ, ಮಹಾವೀರಾಚಾರ್ಯ ಗಣಿತ ಸಾರ ಸಂಗ್ರಹ. ಹೀಗೆ ಹೇಮಚಂದ್ರನು ಗುಜರಾತ್ನ ಸೋಲಂಕಿಯರ, ಈ ರಜಪೂತ ಮಂತ್ರದಲ್ಲಿ ಬರುವ ಗುಜರಾತಿನ ಸೋಲಂಕಿಯರ ರಾಜವಂಶದ ಆಶ್ರಯದಲ್ಲಿ ಇವನು ಕವಿಯಾಗಿರ್ತಾನೆ. ಯಾರು? ಹೇಮಚಂದ್ರ. ಈ ಹೇಮಚಂದ್ರನು ಕುಮಾರಪಾಲ ಚರಿತ ಎಂಬ ಕೃತಿಯನ್ನು ರಚನೆ ಮಾಡ್ತಾನೆ. ಗುಜರಾತ್ನ ಚಾಲುಕ್ಯರ ಪ್ರಮುಖ ರಾಜರುಗಳಲ್ಲಿ ಈ ಕುಮಾರಪಾಲ ಒಬ್ಬನಾಗಿರ್ತಾನೆ. ಹಾಗೆ ಈ ಹೇಮಚಂದ್ರ ಅವನ ಆಸ್ಥಾನದ ಕವಿಯಾಗಿದ್ದರಿಂದ ತನ್ನ ಆಶ್ರಯದಾತನ ಕುರಿತು ಕುಮಾರಪಾಲ ಚರಿತ ಎಂಬ ಕೃತಿಯನ್ನು ರಚನೆ ಮಾಡ್ತಾನೆ. ಕುಮಾರಪಾಲ ಚರಿತ ಎಂಬ ಕೃತಿ. ಹೇಮಚಂದ್ರನು ಗುಜರಾತ್ನ ಸೋಲಂಕಿಯರ ಆಸ್ಥಾನದಲ್ಲಿ ಪ್ರಮುಖ ಕವಿಯಾಗಿ ಗುರುತಿಸಿಕೊಂಡಿದ್ದನು. ಯಾರು? ಈ ಹೇಮಚಂದ್ರ ಸೋಲಂಕಿಯರ ಆಸ್ಥಾನದಲ್ಲಿ ಪ್ರಮುಖ ಕವಿಯಾಗಿ ಗುರುತಿಸಿಕೊಂಡಿರ್ತಾನೆ. ಹಾಗೆ ಇವನು ತನ್ನ ಆಶ್ರಯದಾತನಾದ ಕುಮಾರಪಾಲನ ಕುರಿತು ಕುಮಾರಪಾಲ ಚರಿತ ಎಂಬ ಕೃತಿಯನ್ನು ರಚನೆ ಮಾಡುತ್ತಾನೆ. ಈ ಕೃತಿಯು ಕುಮಾರಪಾಲನ ಸಾಧನೆ ಮತ್ತು ಅವನ ಜೈನ ಧರ್ಮದ ಬಗ್ಗೆ ಮಾಹಿತಿಯನ್ನು ತಿಳಿಸ್ತದೆ. ಕುಮಾರಪಾಲನು ಓರ್ವ ಜೈನನಾಗಿದ್ದನು ಎಂಬ ಅಂಶವನ್ನು ಈ ಕೃತಿ ಒಳಗೊಂಡಿದೆ. ಹೇಮಚಂದ್ರನು ಸ್ವತಃ ಜೈನ ಕವಿಯಾಗಿರ್ತಾನೆ. ಹೇಮಚಂದ್ರನು ಜೈನ ಕವಿಯಾಗಿರ್ತಾನೆ. ಹಾಗೆ ಸೋಲಂಕಿಯರ ಆಳ್ವಿಕೆ ಕಾಲದಲ್ಲಿ ದೇಶಿ ನಾಮಮಾಲ, ಸೋಲಂಕಿಯರ ಆಳ್ವಿಕೆ ಕಾಲದಲ್ಲಿ ಇದ್ದ ಹೇಮಚಂದ್ರನು ದೇಶಿ ನಾಮಮಾಲ ಎಂಬ ಕೃತಿಯನ್ನು ರಚನೆ ಮಾಡ್ತಾನೆ. ದೇಶಿ ನಾಮಮಾಲ ಎಂಬ ಕೃತಿಯನ್ನು ಹೇಮಚಂದ್ರನು ರಚನೆ ಮಾಡ್ತಾನೆ. ಹಾಗೆ ಮುಂದಿನದಾಗಿ ಮಹಾವೀರಾಚಾರ್ಯ. ಮಹಾವೀರಾಚಾರ್ಯ ನಮ್ಮ ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ, ನಮ್ಮ ಹೆಮ್ಮೆಯ ರಾಷ್ಟ್ರಕೂಟ ವಂಶದ ಪ್ರಸಿದ್ಧ ದೊರೆಯಾದ ಅಮೋಘ ವರ್ಷ ನೃಪತುಂಗನ ಆಶ್ರಯದಲ್ಲಿ ಈ ಮಹಾವೀರಾಚಾರ್ಯ ಇರ್ತಾನೆ. ಮಹಾವೀರಾಚಾರ್ಯ 800ರಿಂದ 870ರ ಸಮಯದಲ್ಲಿ ರಾಷ್ಟ್ರಕೂಟರ ಆಶ್ರಯದಲ್ಲಿ ಇರ್ತಾನೆ. ಆತನ ಕೃತಿ ಗಣಿತ ಸಾರ ಸಂಗ್ರಹ. ಈ ಕೃತಿಯು ಗಣಿತಕ್ಕೆ ಸಂಬಂಧಿಸಿದ ಗ್ರಂಥವಾಗಿದೆ. ಯಾವ ಕೃತಿ? ಮಹಾವೀರಾಚಾರ್ಯ ಬರೆದ ಗಣಿತ ಸಾರ ಸಂಗ್ರಹವು ಗಣಿತಶಾಸ್ತ್ರಕ್ಕೆ ಸಂಬಂಧಿಸಿದ ಪ್ರಮುಖ ಕೃತಿಯಾಗಿದೆ. ಹಾಗೆ ಈ ಕೃತಿಯಲ್ಲಿ ಗಣಿತದಲ್ಲಿ ಬರುವ ಅಂಕಗಣಿತ, ಬೀಜಗಣಿತ, ಕ್ಷೇತ್ರಗಣಿತ ಕುರಿತು ವಿವರಿಸುತ್ತದೆ. ಯಾವ ಕೃತಿ? ಮಹಾವೀರಾಚಾರ್ಯ ಬರೆದ ಗಣಿತ ಸಾರ ಸಂಗ್ರಹ ಎಂಬ ಕೃತಿಯು ಅಂಕಗಣಿತ, ಬೀಜಗಣಿತ, ಕ್ಷೇತ್ರಗಣಿತ ಹಾಗೆ ಎಲ್ಲ ಅಂಶಗಳನ್ನು, ಗಣಿತಕ್ಕೆ ಸಂಬಂಧಿಸಿದ ಅಂಶಗಳನ್ನು ಈ ಕೃತಿ ಒಳಗೊಂಡಿರ್ತದೆ. ಹಾಗೆ ಗಣಿತಕ್ಕೆ ಮೀಸಲಾದ ಮೊದಲ ಭಾರತೀಯ ಗ್ರಂಥ ಯಾವುದು? ಈ ಗಣಿತ ಸಾರ ಸಂಗ್ರಹ. ಅಂತಹ ಕೃತಿಯನ್ನು ರಚನೆ ಮಾಡಿದವರು ಯಾರು? ಮಹಾವೀರಾಚಾರ್ಯ. ಆ ಮಹಾವೀರಾಚಾರ್ಯ ಯಾವ ಸಾಮ್ರಾಜ್ಯದಲ್ಲಿ ಕವಿಯಾಗಿದ್ದ ಅಂದರೆ ನಮ್ಮ ಹೆಮ್ಮೆಯ ರಾಷ್ಟ್ರಕೂಟ ವಂಶ. ರಾಷ್ಟ್ರಕೂಟ ವಂಶದ ಪ್ರಸಿದ್ಧ ದೊರೆಯಾದ ಅಮೋಘ ವರ್ಷ ನೃಪತುಂಗನ ಆಶ್ರಯದಲ್ಲಿ ಇವನು ಕವಿಯಾಗಿರ್ತಾನೆ. ಮಹಾವೀರಾಚಾರ್ಯರು ಗಣಿತವನ್ನು ಜ್ಯೋತಿಷ್ಯ ಶಾಸ್ತ್ರದಿಂದ ಬೇರ್ಪಡಿಸ್ತಾನೆ. ಈ ಮಹಾವೀರಾಚಾರ್ಯರು ಗಣಿತವನ್ನು ಜ್ಯೋತಿಷ್ಯ ಶಾಸ್ತ್ರದಿಂದ ಬೇರ್ಪಡಿಸ್ತಾರೆ. ಹಾಗೆ ಮಹಾವೀರಾಚಾರ್ಯರು ಒಬ್ಬ ಜೈನ ಗಣಿತಶಾಸ್ತ್ರಜ್ಞ ಮತ್ತು ಕವಿಯಾಗಿರ್ತಾರೆ. ಮಹಾವೀರಾಚಾರ್ಯ ಓರ್ವ ಜೈನ ಮತ್ತು ಜೈನ ಗಣಿತಶಾಸ್ತ್ರಜ್ಞ ಮತ್ತು ಕವಿಯಾಗಿರ್ತಾನೆ. ಇವರು ರಾಷ್ಟ್ರಕೂಟರ ಅಮೋಘವರ್ಷ ನೃಪತುಂಗನ ಆಶ್ರಯದಲ್ಲಿರ್ತಾರೆ. ಯಾರು? ಈ ಮಹಾವೀರಾಚಾರ್ಯ ಅಮೋಘವರ್ಷ ನೃಪತುಂಗನ ಆಶ್ರಯದಲ್ಲಿರ್ತಾರೆ. ಹಾಗೆ ಗಣಿತ ಸಾರ ಸಂಗ್ರಹ ಎಂಬ ಕೃತಿಯನ್ನು ರಚನೆ ಮಾಡ್ತಾರೆ. ಹಾಗೆ ಗಣಿತಕ್ಕೆ ಮೀಸಲಾದ ಮೊದಲ ಗ್ರಂಥವಾಗಿ ಯಾವುದು ಪರಿಗಣಿಸಲಾಗಿದೆ? ಈ ಮಹಾವೀರಾಚಾರ್ಯ ಬರೆದ ಗಣಿತ ಸಾರ ಸಂಗ್ರಹ. ಮುಂದಿನದಾಗಿ 2022ರ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಪರೀಕ್ಷೆಯಲ್ಲಿ ಕೇಳಿದ ಪ್ರಶ್ನೆ. 2022ರ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಪರೀಕ್ಷೆಯಲ್ಲಿ ಕೇಳಿದ ಪ್ರಶ್ನೆ, ಸಂಧ್ಯಾಕರ ನಂದಿ. ಸಂಧ್ಯಾಕರ ನಂದಿಯ ಕೃತಿ ಯಾವುದಂತ? ಪದ್ಮಗುಪ್ತ. ಪದ್ಮಗುಪ್ತನು ಆಲ್ರೆಡಿ ಡಿಸ್ಕಸ್ ಮಾಡಿದ ಹಾಗೆ ಪದ್ಮಗುಪ್ತಂದು ನವಸಾಹಸಾಂಕ ಚರಿತ, ಹಾಗೆ ಹೇಮಚಂದ್ರಂದು ಕುಮಾರಪಾಲ ಚರಿತ, ಲಕ್ಷ್ಮೀಧರ ಕೃತ್ಯಕಲ್ಪತರು. ಸಂಧ್ಯಾಕರ ನಂದಿ ಕೃತಿ ರಾಮಚರಿತ, ಪದ್ಮಗುಪ್ತ ನವಸಾಹಸಾಂಕ ಚರಿತ, ಹೇಮಚಂದ್ರ ಕುಮಾರಪಾಲ ಚರಿತ, ಲಕ್ಷ್ಮೀಧರ ಕೃತ್ಯಕಲ್ಪತರು. ಈ ಪದ್ಮಗುಪ್ತ, ಹೇಮಚಂದ್ರ, ಲಕ್ಷ್ಮೀಧರ ಇವರೆಲ್ಲರೂ ರಜಪೂತರ ಕಾಲಕ್ಕೆ ಸೇರಿದ ಪ್ರಮುಖ ಕವಿಗಳು. ರಜಪೂತರ ಕಾಲದಲ್ಲಿನ ಪ್ರಮುಖ ಕವಿಗಳಲ್ಲಿ ಇವರು ಸಹ ಇದ್ದರು. ಯಾರು? ಪದ್ಮಗುಪ್ತ. ಪದ್ಮಗುಪ್ತನ ಕೃತಿ ನವಸಾಹಸಾಂಕ ಚರಿತ, ಹೇಮಚಂದ್ರನ ಕೃತಿ ಕುಮಾರಪಾಲ ಚರಿತ, ಲಕ್ಷ್ಮೀಧರ ಕೃತ್ಯಕಲ್ಪತರು. ಹಾಗೆ ಪದ್ಮಗುಪ್ತನ ನವಸಾಹಸಾಂಕ ಚರಿತ ಇದು ತನ್ನ ಆಶ್ರಯದಾತನಾದ ಸಿಂಧೂರಾಜನ, ಪಾರಮಾರರ ಸಿಂಧೂರಾಜನ ವಿಜಯ ಮತ್ತು ಆತನ ಪತ್ನಿ ನಾಗಿನಿಯೊಂದಿಗಿನ ಪ್ರೇಮದ ಕುರಿತು ತಿಳಿಸುತ್ತದೆ. ಯಾವ ಕೃತಿ? ಪದ್ಮಗುಪ್ತ ರಚಿಸಿದ ನವಸಾಹಸಾಂಕ ಚರಿತ. ಹಾಗೆ ಹೇಮಚಂದ್ರ ತನ್ನ ಆಶ್ರಯದಾತನಾದ ಕುಮಾರಪಾಲನ ಕುರಿತು ಕುಮಾರಪಾಲ ಚರಿತ ಎಂಬ ಕೃತಿಯನ್ನು ರಚನೆ ಮಾಡ್ತಾನೆ. ಈ ಕೃತಿಯು ಕುಮಾರಪಾಲನ ವಿಜಯ, ಸಾಧನೆ ಹಾಗೆ ಜೈನ ಧರ್ಮದ ಕುರಿತು ತಿಳಿಸುತ್ತದೆ. ಹಾಗೆ ಲಕ್ಷ್ಮೀಧರ ಸಹ ರಜಪೂತ ಕಾಲದ ಪ್ರಮುಖ ಕವಿಗಳಲ್ಲಿ ಒಬ್ಬರು. ಆತನ ಕೃತಿ ಕೃತ್ಯ ಕಲ್ಪತರು. ಹಾಗೆ ಮತ್ತೆ 2022ರ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಪರೀಕ್ಷೆಯಲ್ಲಿ ಕೇಳಿದ ಪ್ರಶ್ನೆ, ಮಾಘನ ಕೃತಿ ಯಾವುದಂತ? ಭವಭೂತಿ, ವಾಮನ, ರುದ್ರಾಟ ಇವರೆಲ್ಲರೂ. ಭವಭೂತಿ ರಜಪೂತರ ಕಾಲದಲ್ಲಿನ ಒಬ್ಬ ಶ್ರೇಷ್ಠ ಕವಿಗಳಲ್ಲಿ ಒಬ್ಬನು. ಆತನ ಕೃತಿ ಯಾವುದಂತ ಹೊಂದಿಸಿ ಬರೆಯಿರಿ ಎಂಬ ಪ್ರಶ್ನೆಯಲ್ಲಿ ಕೇಳಿದರು. ಮಾಘನ ಕೃತಿ ಶಿಶುಪಾಲ ವಧ, ಭವಭೂತಿ ಮಾಲತಿ ಮಾಧವ, ಹಾಗೆ ವಾಮನ ಕಾವ್ಯಾಲಂಕಾರ ಸೂತ್ರ, ರುದ್ರಾಟನ ಕೃತಿ ಕಾವ್ಯಾಲಂಕಾರ, ರುದ್ರಾಟನ ಕೃತಿ ಕಾವ್ಯಾಲಂಕಾರ, ವಾಮನ ಕೃತಿ ಕಾವ್ಯಾಲಂಕಾರ ಸೂತ್ರ, ಭವಭೂತಿ ಮಾಲತಿ ಮಾಧವ, ಮಾಘ ಶಿಶುಪಾಲ ವಧ. ಈ ಮಾಘ ಕೃತಿ, ಮಾಘ ಬರೆದ ಶಿಶುಪಾಲ ವಧ 7ನೇ ಶತಮಾನದಲ್ಲಿ ರಚನೆಯಾದ ಪ್ರಮುಖ ಕೃತಿಯಾಗಿದೆ. ಈ ಕೃತಿಯು ಮಹಾಭಾರತದ ಕಥೆಯನ್ನು ಆಧರಿಸಿದೆ. ಈ ಕೃತಿಯು ಮಾಘ ಬರೆದ ಶಿಶುಪಾಲ ವಧ ಕೃತಿಯು ಮಹಾಭಾರತದ ಕಥೆಯನ್ನು ಆಧರಿಸಿದೆ. ಯುಧಿಷ್ಠಿರ ಧರ್ಮರಾಯ ರಾಜಸೂಯ ಯಾಗವನ್ನು ಮಾಡುವಾಗ ಶಿಶುಪಾಲನು ಕೃಷ್ಣನನ್ನು ಅವಮಾನಿಸ್ತಾನೆ. ಯಾವಾಗ ಈ ಧರ್ಮರಾಯನು ಪಾಂಡವರ ಅಗ್ರಜನಾದ ಧರ್ಮರಾಯನು ರಾಜಸೂಯ ಯಾಗವನ್ನು ಮಾಡುವಾಗ ಶಿಶುಪಾಲನು ಕೃಷ್ಣನನ್ನು ಅವಮಾನಿಸ್ತಾನೆ. ಇದರಿಂದ ಕೋಪಿತನಾದ ಕೃಷ್ಣನು ತನ್ನ ಸುದರ್ಶನ ಚಕ್ರದಿಂದ ಶಿಶುಪಾಲನನ್ನು ವಧೆ ಮಾಡುವ ಘಟನೆಯನ್ನು ಈ ಕೃತಿ ಒಳಗೊಂಡಿದೆ. ಯಾವಾಗ ಧರ್ಮರಾಯನು ರಾಜಸೂಯ ಯಾಗವನ್ನು ಮಾಡುವಾಗ ಶಿಶುಪಾಲನು ಕೃಷ್ಣನನ್ನು ಅವಮಾನಿಸ್ತಾನೆ. ಇದರಿಂದ ಕೋಪಿತನಾದ ಶ್ರೀಕೃಷ್ಣ ಶಿಶುಪಾಲನನ್ನು ತನ್ನ ಸುದರ್ಶನ ಚಕ್ರದಿಂದ ವಧೆ ಮಾಡುವ ಪ್ರಸಂಗವನ್ನು, ಘಟನೆಯನ್ನು ಈ ಕೃತಿ ಒಳಗೊಂಡಿದೆ. ಯಾವುದು? ಮಾಘ ಬರೆದ ಶಿಶುಪಾಲ ವಧ ಎಂಬ ಕೃತಿ. ಹಾಗೆ ಭವಭೂತಿ ರಚಿಸಿದ ಮಾಲತಿ ಮಾಧವ, ಇದೊಂದು ಪ್ರಸಿದ್ಧ ಸಂಸ್ಕೃತ ನಾಟಕವಾಗಿದೆ. ಮಾಲತಿ ಮಾಧವ ಎಂಬ ಪ್ರೇಮಿಗಳು ನಾನಾ ರೀತಿಯ ತೊಂದರೆಗಳನ್ನು, ಅಡೆತಡೆಗಳನ್ನು ಮೀರಿ ಮದುವೆಯಾಗುವ ಪ್ರಸಂಗವನ್ನು ಈ ಕತೆ ಆಧರಿಸಿದೆ. ಪ್ರೇಮ ಪ್ರಸಂಗವನ್ನು ಯಾವ ಕೃತಿ ಒಳಗೊಂಡಿದೆ ಅಂದರೆ ಮಾಲತಿ ಮಾಧವ, ಭವಭೂತಿ ರಚಿಸಿದ ಮಾಲತಿ ಮಾಧವ. ಭವಭೂತಿ ರಚಿಸಿದ ಮಾಲತಿ ಮಾಧವ ಕೃತಿಯು ಸಂಸ್ಕೃತದ ಪ್ರಸಿದ್ಧ ನಾಟಕಗಳಲ್ಲಿ ಒಂದಾಗಿದೆ. ಇದು 7ನೇ ಶತಮಾನದಲ್ಲಿ ರಚನೆಯಾದ, ಹಾಗೆ ರಜಪೂತರ ಕಾಲದಲ್ಲಿ ರಚನೆಯಾದ ಕೃತಿಗಳಲ್ಲಿ ಒಂದಾಗಿದೆ. ಮಾಲತಿ ಮಾಧವ ಎಂಬ ಪ್ರೇಮಿಗಳು ನಾನಾ ರೀತಿಯ ಅಡೆತಡೆಗಳನ್ನು ಮೀರಿ ಮದುವೆಯಾಗುವ ಪ್ರಸಂಗವನ್ನು ಈ ಕೃತಿ ಒಳಗೊಂಡಿದೆ. ಈಗ ಮುಂದಿನದಾಗಿ ರುದ್ರಾಟ ಕೃತಿಯನ್ನು ರಚಿಸಿದವನು ರುದ್ರಾಟ ಎಂಬ ಕವಿ ಕಾವ್ಯಾಲಂಕಾರ ಎಂಬ ಕೃತಿಯನ್ನು ರಚನೆ ಮಾಡ್ತಾನೆ. ಈ ಕೃತಿಯು 9ನೇ ಶತಮಾನದಲ್ಲಿ ರಚನೆಯಾಗಿದೆ. 9ನೇ ಶತಮಾನದಲ್ಲಿ ರಚನೆಯಾದ ಕೃತಿ ಈ ರುದ್ರಾಟ. ಇದೊಂದು ಸಂಸ್ಕೃತದ ಪ್ರಸಿದ್ಧ ಅಲಂಕಾರ ಶಾಸ್ತ್ರದ ಗ್ರಂಥವಾಗಿದೆ. ಇದು ಸಹ ಅಲಂಕಾರಕ್ಕೆ ಸಂಬಂಧಿಸಿದ ಗ್ರಂಥವಾಗಿದೆ. ದಂಡಿ ಬರೆದ ಕಾವ್ಯಾದರ್ಶ ಕೃತಿಯು ಸಹ ಅಲಂಕಾರಕ್ಕೆ ಸಂಬಂಧಿಸಿದ ಗ್ರಂಥವಾಗಿತ್ತು. ಹಾಗೆ ರುದ್ರಾಟ ಎಂಬ ಕವಿಯು 9ನೇ ಶತಮಾನದಲ್ಲಿ ರಚಿಸಿದ ಕಾವ್ಯಾಲಂಕಾರ ಎಂಬ ಕೃತಿಯು ಸಹ ಅಲಂಕಾರ ಶಾಸ್ತ್ರದ ಗ್ರಂಥವಾಗಿದೆ. ಇದು ಕಾವ್ಯದ ಮೂಲಭೂತ ತತ್ವಗಳು, ಅಲಂಕಾರ ವಿಭಜನೆ, ಕಾವ್ಯ ಗುಣಗಳು, ಶೈಲಿ ಮತ್ತು ಕಾವ್ಯದ ನಿಯಮಗಳ ಬಗ್ಗೆ ತಿಳಿಸುತ್ತದೆ. ಈ ಅಲಂಕಾರ ಕೃತಿಯು ಅಲಂಕಾರಗಳ ರಚನೆ, ವಿಭಜನೆ, ಕಾವ್ಯಗಳು ಯಾವ ರೀತಿಯ ಗುಣಗಳನ್ನು ಹೊಂದಿರಬೇಕು, ಅವುಗಳನ್ನು ರಚಿಸುವ ಶೈಲಿ ಯಾವುದು, ಹಾಗೆ ನಿಯಮಗಳ ಬಗ್ಗೆ ಈ ರುದ್ರಾಟ ಎಂಬ ಕವಿ ಬರೆದ ಕಾವ್ಯಾಲಂಕಾರ ಕೃತಿಯು ಪ್ರಮುಖವಾಗಿ ಅಲಂಕಾರಗಳ ರಚನೆ, ಅವುಗಳ ವಿಭಜನೆ, ಅವುಗಳ ಗುಣಗಳು, ಹಾಗೆ ಕಾವ್ಯವನ್ನು ರಚಿಸುವ ನಿಯಮಗಳ ಬಗ್ಗೆ ತಿಳಿಸುತ್ತದೆ. ಹಾಗೆ ಮುಂದಿನದಾಗಿ 2016ರ ಕೆಸೆಟ್ ಪರೀಕ್ಷೆಯಲ್ಲಿ, 2016ರ ಕೆಸೆಟ್ ಪರೀಕ್ಷೆಯಲ್ಲಿ ಕೇಳಿದ ಪ್ರಶ್ನೆ, ಈ ಕೆಳಗಿನ ಗ್ರಂಥಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ, ಈ ಕೆಳಗಿನ ಗ್ರಂಥಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತ. ಮೊದಲನೇದು ಬುದ್ಧಚರಿತ, ನವಸಾಹಸಾಂಕ ಬೇಕಿತ್ತು, ನವಸಾಹಸಾಂಕ ಚರಿತೆ, ವಿಕ್ರಮಾಂಕ ದೇವ ಚರಿತ, ಹರ್ಷಚರಿತೆ. ಈ ಗ್ರಂಥಗಳನ್ನು ಕಾಲಾನುಕ್ರಮದಲ್ಲಿ ಯಾವ ಗ್ರಂಥ ಮೊದಲು ರಚನೆಯಾಯಿತು ಎಂಬ ಅಂಶವನ್ನು ಆಧಾರವಾಗಿಟ್ಟುಕೊಂಡು ಕಾಲಾನುಕ್ರಮದಲ್ಲಿ ಬರೆಯಿರಿ ಎಂಬ ಪ್ರಶ್ನೆಯನ್ನು 2016ರ ಕೆಸೆಟ್ ಪರೀಕ್ಷೆಯಲ್ಲಿ ಕೇಳಿದ್ದರು. ಬುದ್ಧಚರಿತ, ಈ ಬುದ್ಧಚರಿತ ಕೃತಿಯು ರಚನೆಯಾಗುವುದು ಕುಶಾನರ ಕಾಲದಲ್ಲಿ 1 ಮತ್ತು 2ನೇ ಶತಮಾನದಲ್ಲಿ. ಕುಶಾನರು 1 ಮತ್ತು 2ನೇ ಶತಮಾನದಲ್ಲಿ ಆಳ್ವಿಕೆ ಮಾಡ್ತಾರೆ. ಅಂತಹ ಕಾಲದಲ್ಲಿ, ಕುಶಾನರ ಕಾಲದಲ್ಲಿ ಬುದ್ಧಚರಿತ ಕೃತಿ ರಚನೆಯಾಗಿತ್ತು. ಆ ಬುದ್ಧಚರಿತ ಎಂಬ ಕೃತಿಯನ್ನು ರಚನೆ ಮಾಡಿದ್ದು ಅಶ್ವಘೋಷ. ಹಾಗೆ ಹರ್ಷಚರಿತೆ, ಹರ್ಷಚರಿತೆ 7ನೇ ಶತಮಾನ, ಹರ್ಷಚರಿತೆ ರಚನೆಯಾಗಿದ್ದು 7ನೇ ಶತಮಾನ. ಹಾಗೆ ಅದು ವರ್ಧನರ ಕಾಲದಲ್ಲಿ, ವರ್ಧನರು 7ನೇ ಶತಮಾನದಲ್ಲಿ ಪ್ರವರ್ಧಮಾನಕ್ಕೆ ಬಂದ ಪ್ರಮುಖ ಭಾರತೀಯ ರಾಜವಂಶ. ಅಂತಹ ವರ್ಧನರ ಕಾಲದಲ್ಲಿ ಈ ಕೃತಿ ರಚನೆಯಾಗುತ್ತದೆ. ಯಾವುದು? ಹರ್ಷಚರಿತೆ. ಹರ್ಷಚರಿತೆ ಬರೆದಿದ್ದು ಬಾಣ. ತನ್ನ ಆಶ್ರಯದಾತನಾದ ಹರ್ಷನ ಕುರಿತು ಈ ಕೃತಿಯನ್ನು ರಚನೆ ಮಾಡ್ತಾನೆ ಬಾಣ. ನವಸಾಹಸಾಂಕ, ಇಲ್ಲೊಂದು ಮಿಸ್ಟೇಕ್ ಆಗಿದೆ, ನವಸಾಹಸಾಂಕ ಚರಿತೆ, ನವಸಾಹಸಾಂಕ ಚರಿತೆ, ನವಸಾಹಸಾಂಕ ಚರಿತೆ ಕೃತಿಯನ್ನು ಪದ್ಮಗುಪ್ತ ರಜಪೂತರ ಕಾಲದಲ್ಲಿ ರಚನೆಯಾಗಿರುತ್ತೆ. ಈ ಪದ್ಮಗುಪ್ತ ಪಾರಮಾರರ ರಾಜನಾದ ಸಿಂಧೂರಾಜನ ಆಶಯದಲ್ಲಿರ್ತಾನೆ. ತನ್ನ ಆಶ್ರಯದಾತನ ಕುರಿತು ಈ ಪದ್ಮಗುಪ್ತನು ನವಸಾಹಸಾಂಕ ಎಂಬ ಕೃತಿಯನ್ನು ರಚನೆ ಮಾಡ್ತಾನೆ. ಹಾಗೆ ವಿಕ್ರಮಾಂಕ ದೇವಚರಿತ, ಈ ವಿಕ್ರಮಾಂಕ ದೇವಚರಿತ ಎಂಬ ಕೃತಿಯನ್ನು ಕಾಶ್ಮೀರ ಕವಿ ಬಿಲ್ಲಣ ಎಂಬ ಕವಿ ರಚನೆ ಮಾಡ್ತಾನೆ. ಯಾರ ಕಾಲದಲ್ಲಿ? ಕಲ್ಯಾಣ ಚಾಲುಕ್ಯರ, ನಮ್ಮ ಹೆಮ್ಮೆಯ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಈ ಕೃತಿಯನ್ನು ರಚನೆ ಮಾಡ್ತಾನೆ. ವಿಕ್ರಮಾಂಕ ದೇವಚರಿತ ಕಲ್ಯಾಣ ಚಾಲುಕ್ಯರ ಪ್ರಸಿದ್ಧ ರಾಜನಾದ ಆರನೇ ವಿಕ್ರಮಾದಿತ್ಯನ ವಿಜಯಗಳನ್ನ ಕುರಿತು ಈ ಕೃತಿ ತಿಳಿಸ್ತದೆ.
ಮುಂದಿನದಾಗಿ ಹೇಮಚಂದ್ರ, ರಜಪೂತರ ಕಾಲದ ಪ್ರಮುಖ ಕವಿಗಳಲ್ಲಿ ಒಬ್ಬನಾದ ಹೇಮಚಂದ್ರನು ರಚಿಸಿದ ಕೃತಿಗಳು ದೇಶಿ ನಾಮಮಾಲ, ಕುಮಾರಪಾಲ ಚರಿತ, ಶಬ್ದಾನುಶಾಸನ, ಅದನ್ನು ಶಬ್ದಕೋಶನೂ ಸಹ ಕರೀತಾರೆ, ಶಬ್ದಾನುಶಾಸನ. ಹಾಗೆ ಭವಭೂತಿ ರಚಿಸಿದ ಕೃತಿಗಳು ಮಾಲತಿ ಮಾಧವ, ಇದೊಂದು ಪ್ರೇಮ ಪ್ರಸಂಗ, ಪ್ರೇಮಿಗಳ ಕುರಿತು ತಿಳಿಸುವ ಕೃತಿ. ಉತ್ತರ ರಾಮಚರಿತ, ಹಾಗೆ ಮಹಾವೀರ ಚರಿತ. ಭವಭೂತಿ ರಚಿಸಿದ ಪ್ರಮುಖ ಕೃತಿಗಳು ಮಾಲತಿ ಮಾಧವ, ಉತ್ತರ ರಾಮಚರಿತ, ಮಹಾವೀರ ಚರಿತ. ಹಾಗೆ ಇಷ್ಟೆಲ್ಲ ಅಂಶಗಳನ್ನು ತಿಳಿದುಕೊಂಡಿವಲ್ಲ, ಯಾವ್ಯಾವ ಕೃತಿಗಳನ್ನು ಯಾವ ಎಕ್ಸಾಮ್ನಲ್ಲಿ ಕೇಳಿದ್ದರು ಎಂಬ ಅಂಶವನ್ನು ತಿಳಿದುಕೊಂಡ ನಂತರ ನಾವು ಮುಂದಿನ ತರಗತಿಯಲ್ಲಿ ರಜಪೂತರ ಕಾಲದ ಸಾಹಿತ್ಯ, ರಜಪೂತರ ಕಾಲದ ಪ್ರಮುಖ ಕವಿಗಳನ್ನು ಪರೀಕ್ಷೆಯ ನಿಟ್ಟಿನಲ್ಲಿ ಯಾವ ರೀತಿ ಕೇಳಬಹುದು ಎಂಬ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಈ ರಜಪೂತರ ಕಾಲದಲ್ಲಿ ಯಾವೆಲ್ಲ ಪ್ರಮುಖ ಕವಿಗಳು ಇದ್ದರು, ಅವರುಗಳ ಕೃತಿಗಳು ಯಾವುವು ಎಂಬ ಅಂಶವನ್ನು ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಈ ತರಗತಿ ನಿಮಗೆ ಇಷ್ಟವಾದಲ್ಲಿ ನನ್ನ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ನೀವು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಬಹುದು. ಧನ್ಯವಾದಗಳು.